ಏನು ರೈತ ಸಂಕುಲ, ಈ ನಾಡಿಗೆ ಅನ್ನ ಅನ್ನ ಹಾಕುವಂತ ರೈತ ಬಾಂಧವರು ಅವರಿಗೆ ಕೂಡ ಒಂದು ಮೋಸ ಮಾಡ್ತಕ್ಕಂಥ ಕೆಲವೊಂದಿಷ್ಟು ರಾಜಕಾರಣಿಗಳ ಕಪಿ ಮುಷ್ಟಿಯಲ್ಲಿ ರೈತರ ಭರವಸೆಗಳು ಅಲ್ಲಿ ಕಪಿ ಮುಷ್ಟಿಗೆ ಆಗಿಬಿಟ್ಟದವು. ಯಾಕಂತಂದ್ರೆ ಅನೇಕ ರೈತರು ಇವತ್ತು ಸಾಲ ಸೂಲ ಮಾಡಿ ಶಿಕ್ಷಣಕ್ಕೆ ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸರನ್ನಾಗಿ ಮಾಡ್ಬೇಕು, ಉನ್ನತ ವ್ಯಾಸಂಗ ಮಾಡ್ಬೇಕಂತಂದು ಏನೋ ಒಂದು ಆಸೆ ಇಟ್ಕೊಂಡು ಬೆಳೆದಂತ ಬೆಳೆ ಅದು ಕೈಗೆ ಬೆಂಬಲ ಬೆಲೆ ಸಿಗ್ಲಿಲ್ಲ ಅಂತಂದ್ರೆ ಆ ರೈತ ತಲೆ ಮೇಲೆ ಕೈ ಹೊತ್ಕೊಂಡು ಕುಂದ್ರುವಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ತೆಗೆದುಕೊಂಡಂತ ಬೀಜ ಗೊಬ್ಬರಕ್ಕೆ ತೆಗೆದುಕೊಂಡಂತ ಸಾಲವನ್ನು ಕೂಡ ಕೊಳ್ಳಾರ್ದ ಸಂಕಷ್ಟಕ್ಕೆ ಈಡಾಗಿದ್ದಾನೆ. ನಿಜವಾಗ್ಲೂ ವಿಜಯಪುರದಲ್ಲಿ ಏನು ನಿರ್ಧಾರ ಮಾಡಿದ್ರು, ಅಲ್ಲಿ ಬೆಂಬಲ ಬೆಲೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅಂತಂದು ಏನ್ ಮಾಡಿದ್ರು, ಅದನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಶುಗರ್ ಫ್ಯಾಕ್ಟರಿಯಲ್ಲೂ ಕೂಡ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆಯನ್ನು ಘೋಷಣೆ ಮಾಡೋವರೆಗೂ ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಅಂತ ಈ ಮೂಲಕ ಹೇಳ್ತೀವಿ. ರೈತರ ಹೋರಾಟ ನಿಜವಾಗ್ಲೂ ಯಾರನ್ನು ನೀವು ಕಡಿಮೆ ತಿಳ್ಕೊಬೇಡ್ರಿ. ಒಂದು ಸಲ ಸಜ್ಜಾಗಿ ರೈತರು ನಿಂತ್ಕೊಂಡ್ರೆ ಆ ಏನು ಇಡೀ ಸರ್ಕಾರ ಗಡಗಡ ಅನ್ನೋವರೆಗೂ ನಾವು ಬಿಡೋದಿಲ್ಲ. ರೈತರ ಎಲ್ಲಾ ಬೆಳೆಗಳು ಬೆಂಬಲ ಬೆಲೆ ಕೊಡ್ಬೇಕು. ಯಾವುದೇ ಒಂದು ಕಾರಣ ಇದ್ನಪ್ಪ ಅಂದ್ರೆ ನೀವು ಸಚಿವ ಸಂಪುಟ ಮಾಡಿ ತೀರ್ಮಾನ ಮಾಡ್ತೀರಿ, ರೈತರ ಬೆಳೆ ಬಂದ ಹೊತ್ನಾಗ ನೀವು ಯಾವುದೇ ರೀತಿಯ ಸಚಿವ ಸಂಪುಟ ಮಾಡೋದಿಲ್ಲ, ತೀರ್ಮಾನ ತೆಗೆದುಕೊಳ್ಳಿಲ್ಲ. ಹಾಗಾದ್ರೆ ರೈತರೇನ ನೀವು ನೀವೇನು ಯಾವ ಹಗುರ ತಿಳ್ಕೊಬೇಡ್ರಿ. ರೈತರಿಗೆ ಯಾವಾಗಲೂ ಯಾವುದೇ ಕಾರಣಕ್ಕೂ ರೈತ ಸಂಕುಲ ಒಳ್ಳೇದಾದ್ನಪ್ಪ ಅಂದ್ರೆ ಇಡೀ ಎಲ್ಲ ಸಮುದಾಯ ಕೂಡ ಇಲ್ಲಿ ಒಂದು ಒಳ್ಳೇದಾಗುತ್ತ ಅಂತ ಈ ಮೂಲಕ ಹೇಳ್ತಾ, ರೈತರ ಹೋರಾಟ ಯಾವಾಗಲೂ ಯಶಸ್ವಿ ಆಗ್ಲಿ. ಈ ಹೋರಾಟ ಮಾನ್ಯ ಸನ್ಮಾನ್ಯ ಡಿ ಸಿ ಅವರು ಇಲ್ಲಿ ಬರೋವರೆಗೂ ಈ ರೈತ ಹೋರಾಟವನ್ನು ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ.
ಇವತ್ತೇನ್ ಮಾಡಿದ್ರಿ?
ಇವತ್ತು ನಾವು ಏನು ಮುಂಡ್ರಿಗೆಯ ನಮ್ಮ ಏನು ಕೋಟೆ ಆಂಜನೇಯ ದೇವಸ್ಥಾನದಿಂದ ಏನು ಎಲ್ಲ ನಮ್ಮ ಏನು ಟ್ರ್ಯಾಕ್ಟರ್ ಮುಖಾಂತರ ಏನು ಸಾವಿರಾರು ರೈತರು ಕೂಡ ಏನು ಮೆರವಣಿಗೆ ಮಾಡೋ ಮುಖಾಂತರ ಧಿಕ್ಕಾರ ಕೂಗೋ ಮುಖಾಂತರವಾಗಿ ಬಂದು ಇಲ್ಲಿ ತಹಸೀಲ್ದಾರ್ ಕಚೇರಿಯನ್ನ ನಾವು ಬಂದ್ ಮಾಡಿ ಇಲ್ಲಿ ಹೋರಾಟ ಕುತ್ಕೊಂಡಿವಿ.
ನಾವೆಲ್ಲಿ ಹೋಗಲ್ಲ ಅಂತ ಹೇಳ.
ಈಗ ಆಲ್ರೆಡಿ ತಹಸೀಲ್ದಾರ್ ಬಂದು ವಿನಂತಿ ಮಾಡ್ಕೊಂಡ್ರು, ಸಿ ಪಿ ಐ ಸಾಹೇಬರು ಬಂದು ವಿನಂತಿ ಮಾಡ್ಕೊಂಡ್ರು. ಯಾವುದೇ ರೀತಿ ರೈತರು ಅದಕ್ಕೆ ಏನು ಕೇಳಲಿಲ್ಲ ಡಿ ಸಿ ಅವರು. ಯಾಕಂದ್ರೆ ಈ ಜಿಲ್ಲೆಯ ಯಜಮಾನ ಡಿ ಸಿ ಅವರು, ಅವ್ರು ಬಂದು ಇಲ್ಲಿ ರೈತರಿಗೆ ನ್ಯಾಯ ಕೊಡ್ಸೋವರೆಗೂ ನಾವು ಯಾರು ಇಲ್ಲಿ ಕದಲಿಲ್ಲ ಅಂತಂದು ಹೇಳಿ ಈ ಮೂಲಕ ನಾವು ಹೇಳಕ್ ಇಷ್ಟಪಡ್ತೀವಿ.
ನಾವೆಲ್ಲಿ ಹೋಗಲ್ಲ ಅಂತ ಹೇಳ. ಎಲ್ಲಿ ಹೋಗಲ್ಲ ಅಂತ.
ಎಲ್ಲ kannada ಪರ ಸಂಘಟನೆಗಳು ಕೂಡ ಇದರಲ್ಲಿ ಭಾಗಿಯಾಗ್ಯವು. ರೈತರಿಗೆ ಬೆಂಬಲವನ್ನು ಕೊಡ್ತೀವಿ. ನಾವು ಕೂಡ kannada ಕ್ರಾಂತಿ ಸೇನೆಯಿಂದ ರೈತ ಸಂಕುಲಕ್ಕೆ ನಾವು ಕೂಡ ಬೆಂಬಲವನ್ನು ಈ ಸಂದರ್ಭದಲ್ಲಿ ಸೂಚನೆ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀವಿ. ಧನ್ಯವಾದಗಳು.